ಇವತ್ತು ಬಾಗೇಪಲ್ಲಿ ಪಟ್ಟಣದಲ್ಲಿ ಗೂಳೂರು ವೃತ್ತದಲ್ಲಿ ರಾತ್ರಿ ಮಳೆ ಬಿದ್ದು ಸುಮಾರು ನಾಲ್ಕೈದು ರಸ್ತೆಗಳು ಜಲಾಮೃತ ಆಗಿದ್ದು, ಆ ನಾಲ್ಕೈದು ರಸ್ತೆಗಳಲ್ಲಿ ಜಲಾಮೃತ ಆಗಿರ್ತಕ್ಕಂಥ ಸಂಪೂರ್ಣವಾಗಿ ಮನೆಗಳಿಗೆ ನೀರು ನುಗ್ಗಿ ಇವತ್ತು ಕೊಳಚೆ ನೀರು ನುಗ್ಗಿರ್ತಕ್ಕಂಥದ್ದಾಗಿದೆ. ಅದೇ ರೀತಿಯಲ್ಲಿ ಗೂಳೂರು ವೃತ್ತದಲ್ಲಿ ಕೂಡ ಹೆಚ್ಚಿನ ನೀರು ಅಲ್ಲಿ ಶೇಖರಣೆ ಆಗಿ ಅಲ್ಲಿ ಹೋಗ್ತಕ್ಕಂಥದ್ದು, ಆ ವ್ಯವಸ್ಥೆ ಚರಂಡಿ ವ್ಯವಸ್ಥೆ ಸರಿಯಾದ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಸುಮಾರು ಜನ ಬಡ ಬಡ ಕುಟುಂಬಗಳ ಬಟ್ಟೆ, ಅವರು ಹಾಸಿಗೆ ಹಾಕಿರ್ತಕ್ಕಂಥದ್ದು ಎಲ್ಲವನ್ನು ಇವತ್ತು ಆಸೆ ಆಚೆಗೆ ಎಸೆದಿರ್ತಕ್ಕಂಥದ್ದು. ಇಡೀ ರಾತ್ರಿ ಎಲ್ಲ ಕೂಡ ಆ ಕೂಲಿ ಕಾರ್ಮಿಕರು ನಿದ್ದೆ ಕೆಟ್ಟಿರ್ತಕ್ಕಂಥದ್ದು ಕೂಡ ಇವತ್ತು ನೋಡ್ತಾ ಇದ್ದೀವಿ. ಅವರು ತಿಂದಿರ್ತಕ್ಕಂಥ ಆಹಾರ ಕೂಡ ಸಂಪೂರ್ಣವಾಗಿ ಇವತ್ತು ನೀರಿನ ಪಾಲಾಗಿದೆ. ಅದೇ ರೀತಿ ಇವತ್ತು ಸಂಪೂರ್ಣವಾಗಿ ಇವತ್ತು ಈ ರೀತಿ ಆಗಿರ್ತಕ್ಕಂಥ ಸುಮಾರು ವರ್ಷಗಳಿಂದ ಇವತ್ತು ನ- ಎಲ್ಲಿ ಹೋಗ್ಬೇಡಿ, ಸುಮಾರು ವರ್ಷಗಳಿಂದ ಇವತ್ತು ನಡೀತಾ ಇದೆ. ಇದನ್ನು ಸರಿಯಾದಂಥ ರೀತಿಯಲ್ಲಿ ಇವತ್ತು ಅಲ್ಲಿನ ಶಾಸಕರು ಇವತ್ತು ಅದಕ್ಕೆ ಗಮನ ಕೊಟ್ಟು ತಕ್ಷಣ ಅದನ್ನು ರಿಪೇರಿ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ಬಡವರ ಬಗ್ಗೆ ಕಾಳಜಿ ಇಲ್ಲದೆ ಇರ್ತಕ್ಕಂಥ ಶಾಸಕರಾಗಿ ಇವತ್ತು ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಇದ್ದಾರೆ. ಸುಮಾರು ಸಂದರ್ಭದಲ್ಲಿ ಇವತ್ತು ಬಾಯಿ ಬಡ್ಕೊತಾ ಇದ್ದೀವಿ, ಪುರಸಭೆಯವರಾಗಲಿ ಶಾಸಕರಾಗಲಿ ಯಾವುದೇ ಕಾರಣಕ್ಕೂ ಕೂಡ ಆ ನೀರು ಸರಾಗವಾಗಿ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡದೇ ಇರ್ತಕ್ಕಂಥ ಕಾರಣ ಇವತ್ತು ಮೂರ್ನಾಲ್ಕು ಬೀದಿಗಳಲ್ಲಿ ಇರ್ತಕ್ಕಂಥ ಆ ಕೂಲಿಕಾರರ ಮನೆಗಳಲ್ಲಿ ಇವತ್ತು ನೀರು ನುಗ್ಗಿ ಸಂಪೂರ್ಣವಾಗಿ ಇವತ್ತು ಮನೆಯಲ್ಲಿರ್ತಕ್ಕಂಥ ವಸ್ತುಗಳೆಲ್ಲ ಕೂಡ ನೆಂದೋಗಿರ್ತಕ್ಕಂಥದ್ದು, ಅದು ಕೊಳಚೆ ನೀರು ಅದಕ್ಕೆ ತುಂಬಿಕೊಂಡಿರ್ತಕ್ಕಂಥದ್ದು ಇದು ದುರ್ದೈವವಾಗಿದೆ. ತಕ್ಷಣ ಇದಕ್ಕೆ ಪುರಸಭೆ ಅಧಿಕಾರಿಗಳು ಶಾಸಕರು ಎಚ್ಚೆತ್ತುಕೊಂಡು ಆ ನೀರನ್ನು ಸರಿಯಾದಂಥ ರೀತಿಯಲ್ಲಿ ಹೋಗಲಿಕ್ಕೆ ಪುರಸಭೆಯಿಂದ ಮತ್ತು ಗೂಳೂರು ಸರ್ಕಲಲ್ಲಿ ಸ್ವಲ್ಪ ಸರಿಯಾದಂಥ ರೀತಿಯಲ್ಲಿ ಡ್ರೈನೇಜ್ ವ್ಯವಸ್ಥೆ ಆ ಇದೆಲ್ಲ ಕೂಡ ಮಾಡಬೇಕಂತೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತೀನಿ.